ನಮಸ್ಕಾರ, ನಾನು ಸುನಿಲ್, ಅರಿವು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕ್ಯಾಂಪಸ್ ಇಂಟರ್ವ್ಯೂ ಅಲ್ಲಿ ನೀವು ಪ್ರಿಪೇರ್ ಆಗಬೇಕಾದ್ರೆ ಯಾವ ಯಾವ ವಿಷಯಗಳನ್ನು ನೀವು ಮನಸ್ಸಲ್ಲಿ ಇಟ್ಕೋಬೇಕು ಅಥವಾ ತಿಳಿದಿರಬೇಕು ಅನ್ನೋ ಬಗ್ಗೆ ನೋಡೋಣ. ಮುಂದೆ ಇಂಟರ್ವ್ಯೂಗೆ ಲೇಟ್ ಆಗ್ಬೋದು. ಆ ಟೈಮಲ್ಲಿ ನೀವು ಆಪರ್ಚುನಿಟಿ ಲೂಸ್ ಮಾಡೋ ಸಾಧ್ಯತೆ ಇರುತ್ತೆ. ಇಂಟರ್ವ್ಯೂಗೆ ಲೇಟ್ ಆಗಿ ಬಂದ್ರೆ ನಿಮ್ಮ ಫಸ್ಟ್ ಇಂಪ್ರೆಷನ್ ಹೋಗೋದು ಖಂಡಿತ. ಅದಕ್ಕೋಸ್ಕರ ನೀವು ಇಂಟರ್ವ್ಯೂಗೆ ಸಮಯಕ್ಕಿಂತ ಐದು ನಿಮಿಷ ಮುಂಚಿತವಾಗಿ ಹೋಗಿ. ನೀವು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತೀರಾ ಅಂದ್ರೆ ಅದು ಪ್ರೊಫೆಷನಲ್ ಅಂದ್ರೆ ವೃತ್ತಿಪರತೆ ತೋರಿಸ್ತದೆ. ಟೈಮ್ಗೆ ಬರೋದು simplest way to say show respect. ನಿಮ್ಮ ಹಾಗೂ ಇಂಟರ್ವ್ಯೂ ತೆಗೆದುಕೊಳ್ಳುವವರ ಗೌರವ ಕೊಟ್ಟಂತೆ. ಇಂಟರ್ವ್ಯೂಲಿ why should we hire you ಅಂದ್ರೆ ನಿಮ್ಮನ್ನ ಏಕೆ ಕೆಲಸಕ್ಕೆ ತಗೋಬೇಕು ಅಂತ ಕೇಳೇ ಕೇಳ್ತಾರೆ. ಈ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡ್ತೀರಾ ಅಂದ್ರೆ ಅರ್ಧ ಇಂಟರ್ವ್ಯೂ ಗೆದ್ದಂತೆ. ಸೊ ಈ ಪ್ರಶ್ನೆಗೆ ನೀವು ಕಾನ್ಫಿಡೆಂಟ್ ಆಗಿರ್ಬೇಕು. ಯಾವ ರೀತಿ ಉತ್ತರ ಕೊಡ್ಬೋದು? ಒಂದು ಸ್ಯಾಂಪಲ್ ಆನ್ಸರ್ ನೋಡೋಣ. Why should I hire you ಅಂತ ಕೇಳಿದ್ರೆ, because my skill and attitude are in the company needs ಅಂತ ಆನ್ಸರ್ ಕೊಡ್ಬೋದು. ಅಂದ್ರೆ ನನ್ನ ಕೌಶಲ್ಯತೆ ಹಾಗೂ ಆಟಿಟ್ಯೂಡ್ ಅಂದ್ರೆ ನನ್ನ ನಿಲುವು ನಿಮ್ಮ ಕಂಪ್ನಿ ನೀಡಿಗೆ ಹೊಂದ್ಕೊಳ್ಳುತ್ತೆ. ಅದಕ್ಕೆ ಹೇಳೋದು ಕಾನ್ಫಿಡೆನ್ಸ್ ಪ್ಲಸ್ ಕ್ಲಾರಿಟಿ, ಅಂದ್ರೆ ನಿಮ್ಮ ಆತ್ಮವಿಶ್ವಾಸ ಮತ್ತು ನಿಲುವು ಒಂದು ಒಳ್ಳೆಯ ಆನ್ಸರ್ ಆಗಿರುತ್ತೆ. ಇಂಟರ್ವ್ಯೂನಲ್ಲಿ ನೆಗೆಟಿವ್ ಟಾಕ್ ನ ಅವಾಯ್ಡ್ ಮಾಡಬೇಕು. ಅಂದ್ರೆ ನಿಮ್ಮ ಹಿಂದಿನ ಕಾಲೇಜು ಅಥವಾ ನಿಮ್ಮ ಲೆಕ್ಚರರ್ ಅಥವಾ ನಿಮ್ಮ ಇಂಟರ್ನ್ಶಿಪ್ ಅನುಭವ, ಯಾವ್ದೋ ಕಂಪ್ನಿ ಇಂಟರ್ನ್ಶಿಪ್ ಮಾಡ್ತೀರಾ ಅದು ಸರಿಯಾಗಿ ಆಗಿರಲ್ಲ, ಅದರ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು. ಹಾಗೆ ನೀವು ಮಾತಾಡ್ತೀರಾ ಅಂದ್ರೆ ನಿಮ್ಮ ಮೆಚುರಿಟಿ ಇಲ್ಲ ಅನ್ನೋ ಸೂಚನೆ ಕೊಡುತ್ತೆ. ಪಾಸಿಟಿವ್ ಆಗಿ ಹೇಳಿ, every experience taught me something valuable, ಅಂದ್ರೆ ಪ್ರತಿ ಅನುಭವವು ನನಗೆ ಅಮೂಲ್ಯವಾದ ಪಾಠವನ್ನು ಕಲಿಸಿದೆ. So professionalism start with positivity, ಅಂದ್ರೆ ವೃತ್ತಿಪರತೆ ಸಕಾರಾತ್ಮಕತೆಯಿಂದ ಆರಂಭ ಆಗತ್ತೆ. ಇನ್ನೊಂದು, ನೀವು ಇಂಟರ್ವ್ಯೂ ಪ್ರಿಪೇರ್ ಆಗ್ತಾ ಇರ್ತೀರಾ, ನಿಮ್ಮ ಆನ್ಸರ್ಗಳನ್ನ ನೋಟ್ ಮಾಡ್ಕೊಂಡಿರ್ತೀರ, ಅದನ್ನ ದಯವಿಟ್ಟು ಕಟ್ ಹೊಡಿಯಕ್ ಹೋಗ್ಬೇಡಿ, ಅಂದ್ರೆ ಮೆಮೊರೈಸ್ ಮಾಡ್ಕೊಳಕ್ ಹೋಗ್ಬೇಡಿ. ಅಂದ್ರೆ ಮೆಮೊರೈಸ್ ಮಾಡ್ಕೊಳ್ಳಿ, ಆದ್ರೆ ಅದನ್ನ ಕಟ್ ಹೊಡಿಬೇಕು, ಇದೇ ರೀತಿ ಆನ್ಸರ್ ಮಾಡ್ಬೇಕು ಅಂತ. ಆವಾಗ ಏನಾಗುತ್ತೆ, ಆ ರೀತಿ ನೀವು ಆನ್ಸರ್ ಮಾಡೋದ್ರಿಂದ ನಿಮಗೆ ಇಂಟರ್ವ್ಯೂ ಗೊತ್ತಾಗುತ್ತೆ ಇವನು ಇದನ್ನ ಗಟ್ ಹೊಡೆದು ಹೇಳ್ತಾ ಇದ್ದಾನೆ ಅಂತ. ಅದಕ್ಕೋಸ್ಕರ ಯಾವುದೇ ವಿಷಯ ಇರಲಿ ಅದರ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ನೀವು ಮಧ್ಯ ಏನಾದ್ರೂ ತಪ್ಪಾದ್ರೂ ನೀವು ಅದನ್ನ ಸರಿದೂಗಿಸ್ಕೊಂಡು ಆನ್ಸರ್ ಕೊಡ್ಬೋದು. ಇಲ್ಲ ಅಂದ್ರೆ ಇಂಟರ್ವ್ಯೂ ಅಲ್ಲಿ ನೀವು ಸಿಕ್ಕಾಕೊಂಡ್ ಬೀಳ್ತೀರಾ, ಓ ಇವನು ಇದೇ ರೀತಿ ಆನ್ಸರ್ ಗಟ್ ಹೊಡ್ಕೊಂಡ್ ಬಂದಿದ್ದಾನೆ, ಅವ್ನಿಗೆ ಹೇಳಕ್ ಆಗ್ತಾ ಇಲ್ಲ ಅಂತ. ಸೊ ಅದನ್ನ ಅವಾಯ್ಡ್ ಮಾಡಿ. ಯಾಕಂದ್ರೆ ನೀವು ಯಾವುದೇ ವಿಷಯನ ಅರ್ಥ ಮಾಡಿಕೊಂಡು ನ್ಯಾಚುರಲ್ ಆಗಿ ಹೇಳಿದ್ರೆ ಅದು ಇಂಪ್ರೆಸಿವ್ ಆಗಿರುತ್ತೆ. ಪ್ರಿಪ್ರೇಷನ್ ಇರಬೇಕು, ಆದ್ರೆ ರಿಹರ್ಸಲ್ ಅಲ್ಲ, ಅಂದ್ರೆ ಬಾಯ್ಪಾಠ ಅಲ್ಲ. ಇಂಟರ್ವ್ಯೂ ಅಲ್ಲಿ ಐ ಕಾಂಟ್ಯಾಕ್ಟ್ ಬಹಳ ಮಹತ್ವ ಪಡೆದಿರುತ್ತೆ. ಯಾಕಂದ್ರೆ ನಿಮ್ಮ ಕಣ್ಣಲ್ಲಿ ಕಾನ್ಫಿಡೆನ್ಸ್ ಕಾಣಿಸ್ಬೇಕು, ಆರಗನ್ಸ್ ಅಲ್ಲ. ದಯವಿಟ್ಟು ಇಂಟರ್ವ್ಯೂ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಕಣ್ ತಪ್ಸಕ್ ಹೋಗ್ಬೇಡಿ. ಅಂದ್ರೆ ಅಟ್ the same time ಅದು ಸ್ಟಿಯರ್ ಆಗಬಾರ್ದು. ನ್ಯಾಚುರಲ್ ಐ ಕಾಂಟ್ಯಾಕ್ಟ್ ಅದು ಇಂಪಾರ್ಟೆಂಟ್. ಕಣ್ಣುಗಳು ಎಲ್ಲವನ್ನು ಹೇಳುತ್ತದೆ, ಅವುಗಳ ಮೂಲಕ ಮಾತಾಡಿ. ಅಂದ್ರೆ ಇಂಗ್ಲಿಷಲ್ಲಿ ಹೇಳ್ತಾರೆ, eyes say it all, speak with them too.
ಇನ್ನೊಂದು, ಇಂಟರ್ವ್ಯೂ ಅಲ್ಲಿ ನೀವು ಕ್ಯೂರಿಯಸ್ ಆಗಿರ್ಬೇಕು, ಅಂದ್ರೆ ಕುತೂಹಲದಿಂದ ಇರಬೇಕು. ಯಾಕಂದ್ರೆ ಇಂಟರ್ವ್ಯೂ ಅಂದ್ರೆ ಒನ್ ವೇ ಕ್ವಶನ್ ಸೆಷನ್ ಅಲ್ಲ. ನೀವು ಕೂಡ ನಿಮ್ಮ ಇಂಟೆಲಿಜೆನ್ಸ್ ಜೊತೆ ಕ್ಯೂರಿಯಾಸಿಟಿ ತೋರಿಸಿ. ಉದಾಹರಣೆಗೆ ಇಂಟರ್ವ್ಯೂ ಬಗ್ಗೆ, ಅವ್ರ ಜಾಬ್ ಬಗ್ಗೆ ಹೇಳ್ಬೇಕಾದ್ರೆ ನೀವು ಇಂಥ ಪ್ರಶ್ನೆ ಕೇಳ್ಬೋದು, what kind of project will fresher be involved in? ಯಾಕಂದ್ರೆ ಕ್ಯೂರಿಯಸ್ ಮೈಂಡ್ ಯಾವತ್ತು ಗ್ರೋತ್ ಮೈಂಡ್ ಸೆಟ್ ತೋರಿಸುತ್ತೆ. ಅಂದರೆ ಕುತೂಹಲ ಮನಸ್ಸು ಬೆಳವಣಿಗೆಯ ಮನೋಭಾವ ತೋರಿಸುತ್ತೆ. ಅವಾಗ ಇಂಟರ್ವ್ಯೂ ನಿಮ್ಮನ್ನು ನೋಡಿ ಇಂಪ್ರೆಸ್ ಆಗ್ತಾರೆ. ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ಫೋನ್ ಡಿಸಿಪ್ಲಿನ್ ಫಾಲೋ ಮಾಡಬೇಕು. ಫೋನ್ ಡಿಸಿಪ್ಲಿನ್ ಅಂದ್ರೆ ಏನು? ಇಂಟರ್ವ್ಯೂ ಹಾಲ್ಗೆ ಫೋನ್ ಅನ್ನು ಸೈಲೆಂಟ್ ಮಾಡದೆ ಹೋದರೆ ಮುಗೀತು ಕತೆ. ಯಾಕಂದ್ರೆ ನೋಟಿಫಿಕೇಶನ್ ಬಂದಿದ ಕೂಡಲೇ ನಿಮ್ ಪ್ಯಾನಿಕ್ ಆಗುತ್ತೆ, ಜೊತೆಗೆ ನಿಮ್ಮ ಫೋಕಸ್ ಹೋಗುತ್ತೆ. ಆದ್ರಿಂದ ಫೋನ್ ಅನ್ನು ಸ್ವಿಚ್ ಆಫ್ ಮಾಡಿ ಅಥವಾ ಸೈಲೆಂಟ್ ಮೋಡಲ್ಲಿ ಇಡಿ. ಯಾಕಂದ್ರೆ professional starts before you enter the room. ಅಂದ್ರೆ ವೃತ್ತಿಪರತೆ ನೀವು ಕೊಠಡಿಗೆ ಪ್ರವೇಶಿಸುವ ಮೊದಲೇ ಆರಂಭವಾಗುತ್ತೆ. ಯಾಕಂದ್ರೆ ಇದೇ ಡಿಸಿಪ್ಲಿನ್ ನೀವು ಜಾಬ್ ಸೇರ್ಕೊಂಡಾಗ ಕ್ಲೈಂಟ್ ಜೊತೆ ಮೀಟಿಂಗ್ ಇರ್ಬೇಕಾದ್ರೆ ಇದನ್ನೆಲ್ಲ ಫಾಲೋ ಮಾಡಬೇಕಾಗುತ್ತೆ. ಹ್ಯಾಂಡ್ಲಿಂಗ್ ರಿಜೆಕ್ ರಿಜೆಕ್ಷನ್ ಅಂದ್ರೆ ರಿಜೆಕ್ಷನ್ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ. ಇಂಟರ್ವ್ಯೂಲ್ ಎಲ್ಲ ಇಂಟರ್ವ್ಯೂ ಸಕ್ಸಸ್ ಆಗಲ್ಲ, ಅದೊಂದು ಜಸ್ಟ್ ಫೀಡ್ಬ್ಯಾಕ್ ಅಷ್ಟೇ. ನಿರಾಕರಣೆ ಅಂದ್ರೆ ಸೋಲಲ್ಲ, ಪ್ರತಿಕ್ರಿಯೆ. ಒಮ್ಮೆ ರಿಜೆಕ್ಟ್ ಆಗೋದು ನಿಮ್ಮ ಪ್ರಪಂಚದ ಕೊನೆಯಲ್ಲ, ಅದು ಇನ್ನೂ ಚೆನ್ನಾಗಿ ಪ್ರಿಪೇರ್ ಆಗಬೇಕು ಅನ್ನೋ ಸೂಚನೆ. So every no brings you closer to yes. ಅಂದ್ರೆ ಪ್ರತಿ ರಿಜೆಕ್ಷನ್ ನಿಮ್ಮನ್ನ ಗೆಲುವಿನ ಹತ್ರ ತಗೊಂಡು ಹೋಗುತ್ತೆ. ಯಾಕಂದ್ರೆ ಇನ್ನೂ ಚೆನ್ನಾಗಿ ಪ್ರಿಪೇರ್ ಆಗಿ ಮುಂದಿನ ಇಂಟರ್ವ್ಯೂಗೆ ನೀವು ಹೋಗ್ಬೇಕು, ಅವಾಗ ನೀವು ಖಂಡಿತ ಸಕ್ಸಸ್ ಆಗ್ತದೆ. ಇನ್ನು ಇಂಟರ್ವ್ಯೂ ಪ್ರಿಪೇರ್ ಆಗ್ಬೇಕಾದ್ರೆ ಒಂದು ಜ್ಞಾಪಕ ಇಟ್ಕೊಳ್ಳಿ, ದಯವಿಟ್ಟು ಸ್ಲೋ ಆಗಿ ಮಾತಾಡಿ ಮತ್ತು ಕ್ಲಿಯರ್ ಆಗಿ ಮಾತಾಡಿ. ಯಾಕಂದ್ರೆ ಕೆಲವೊಂದ್ಸರಿ ಫಾಸ್ಟ್ ಮಾತಾಡೋದು ಅಭ್ಯಾಸ ಆಗಿರುತ್ತೆ, ಆದ್ರೆ ಅದು ಸ್ಮಾರ್ಟ್ನೆಸ್ ಅಲ್ಲ. ಕ್ಲಾರಿಟಿ ಇಲ್ದಿದ್ರೆ ನಿಮ್ಗೆ ಇಂಟರ್ವ್ಯೂ ಅಲ್ಲಿ ಚಾನ್ಸ್ ಸಿಗೋದು ಕಷ್ಟ ಆಗುತ್ತೆ. ಆದ್ರಿಂದ ನೀವು ಏನೇ ಮಾತಾಡೋದು ಸ್ಪಷ್ಟವಾಗಿ ಮಾತಾಡಿ. ಯಾಕಂದ್ರೆ ಇಂಟರ್ವ್ಯೂ ನೋಡೋದು ನಿಮ್ಮ ಸ್ಪಷ್ಟತೆ, ಸ್ಪೀಡ್ ಅಲ್ಲ. So clear communication wins interview. ಅಂದ್ರೆ ನೀವು ಚೆನ್ನಾಗಿ ಮಾತಾಡಿದ್ರೆ, ಇದು ಸ್ಪಷ್ಟ ಸ್ಪಷ್ಟವಾಗಿ ಮಾತಾಡಿದ್ರೆ ನೀವು ಇಂಟರ್ವ್ಯೂ ಅಲ್ಲಿ ಸಕ್ಸಸ್ ಆಗೋದು ಖಂಡಿತ. ಇನ್ನು ಎಂಡ್ ಆಫ್ the ಇಂಟರ್ವ್ಯೂನ ಹೇಗೆ ಹ್ಯಾಂಡಲ್ ಮಾಡಬೇಕು, ಬಹಳ ಜನಕ್ಕೆ ಇದು ಗೊತ್ತೇ ಇರೋದಿಲ್ಲ, ಸುಮ್ಮನೆ ಎದ್ದು ಬಂದ್ಬಿಡ್ತಾರೆ. ಇಂಟರ್ವ್ಯೂ ಮುಗಿದಾಗ ನೀವು ಏನ್ ಹೇಳ್ತೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ಸ್ಮೈಲಿಂಗ್ ಫೇಸ್ ನಲ್ಲಿ ಇಂಟರ್ವ್ಯೂ ಹೇಳಿ, it was great speaking with you, thank you for your time. So ಏನಾಗುತ್ತೆ ಅಂದ್ರೆ ಒಂದು ಗುಡ್ ಎಂಡಿಂಗ್ ಒಂದು ಸ್ಟ್ರಾಂಗ್ ಮೆಮೊರೀಸ್ ಕೊಡುತ್ತೆ. ಜೊತೆಗೆ ಇಂಟರ್ವ್ಯೂ ನಿಮ್ಮ ಬಗ್ಗೆ ಒಳ್ಳೆ ಇಂಪ್ರೆಷನ್ ಮೂಡಲು ಅವಕಾಶ ಕೊಡುತ್ತೆ. ಧನ್ಯವಾದಗಳು. All the very best.